ಹಾಯ್ ಹೆಲೋ, ಇದು Ganu pakashale, ನಾನು ನಂದಿನಿ. ಇವತ್ತಿನ ದಿನ ನಾನು ನಿಮಗೆ ತೋರಿಸ್ಕೊಡ್ತಿರುವಂತಹ ರೆಸಿಪಿ ಚಿಕನ್ ಕೈಮಾ ಸಾಂಬಾರ್. ಅಡುಗೆನೇ ಮಾಡೋಕ್ಕೆ ಬರಲ್ಲ ಅನ್ನೋರು ಪರ್ಫೆಕ್ಟಾಗಿ ಒಂದು ಉಂಡೆ ಸಹ ಹೊಡಿದಿರೋ ಹಾಗೆ ಈ ಒಂದು ಸಾಂಬಾರ್ ರೆಸಿಪಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ಮಾಡಲಿಕ್ಕೆ ಒಂದು ಮಿಕ್ಸರ್ ಜಾರಿಗೆ ಹುರ್ಗಡ್ಲೆನ ಸೇರಿಸ್ಕೊಂಡು ಸಣ್ಣದಾಗಿ ರುಬ್ಕೊಬೇಕು. ಎಷ್ಟು ಪೌಡ್ರ್ ಆಗಬೇಕು ಅಂತ ಹೇಳಿದರೆ ನೋಡಿ, ಈ ರೀತಿಯಾಗಿ ಇದು ಪುಡಿ ಆಗಬೇಕು. ಅದನ್ನು ಬೇರೆದಕ್ಕೆ ಶಿಫ್ಟ್ ಮಾಡಿಕೊಂಡು ಅದೇ ಜಾರಿಗೆನೆ ಒಂದು ಈರುಳ್ಳಿನ ಕಟ್ ಮಾಡಿ ಸೇರಿಸಿದ್ದೀನಿ. ಐದರಿಂದ ಆರು ಎಸಳು ಬೆಳ್ಳುಳ್ಳಿ, ಹಾಗೆ ಎರಡು ಹಸಿಮೆಣ್ಸಿಕಾಯಿ, ಒಂದು ಇಂಚ್ ಆಗುವಷ್ಟು ಶುಂಠಿ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಾಳುಮೆಣಸು, ಹಾಗೆ ಸ್ವಲ್ಪ ಕೊತ್ತಂಬರಿ. ಇದನ್ನು ತರ್ತರಿಯಾಗಿ ರುಬ್ಕೊಬೇಕು. ನೋಡಿ, ಈ ರೀತಿಯಾಗಿ ಇಷ್ಟೇ ರುಬ್ಬಿದರೆ ಸಾಕು. ಇದು ಫ್ಲೇವರ್ ಅನ್ನೋದು ಚೆನ್ನಾಗಿರುತ್ತೆ ಕೈಮಾದಲ್ಲಿ. ಅದಕ್ಕೋಸ್ಕರ ಈ ರೀತಿ ರುಬ್ಬಿ ಒಂದು ಕಡೆ ತೆಗೆದಿಟ್ಟಿದ್ದೀನಿ. ನಂತರ ನೋಡಿ, ಇದು ಕೈಮಾ ಮಾಡಲಿಕ್ಕೆ ಚಿಕನನ್ನು ಚೆನ್ನಾಗಿ ತೊಳೆದು ನೀರನ್ನು ಸ್ವಲ್ಪವೂ ಇಲ್ದಿರೋ ಹಾಗೆ ಹಿಂಡಿ ತೆಗೆದಿರುವಂಥದ್ದು. ಈ ರೀತಿಯಾಗಿ ಚಿಕನ್ ಪೀಸಸ್ಗಳು ರೆಡಿ ಮಾಡಿ ಇಟ್ಕೊಂಡಿರಬೇಕು ನಾವು. ಕೈಮಾ ಮಾಡಲಿಕ್ಕೋಸ್ಕರನೇ ಅಂತ ಹೇಳಿ ಚಿಕನ್ ತರಿಸಿರೋದಂಥದ್ದಲ್ಲ. ಚಿಕನ್ನಲ್ಲಿ ಸಾಫ್ಟಾಗಿರುವಂಥ ಚಿಕನನ್ನು ಸೆಪ್ರೇಟ್ ಮಾಡಿ ಕಟ್ ಮಾಡಿ ತೊಳೆದು ಇಟ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಬೇಕು. ಪಲ್ಸ್ ಮಾಡ್ಕೊಬೇಕಷ್ಟೇ, ಜಾಸ್ತಿ ಏನು ಗ್ರೈಂಡ್ ಆಗೋದು ಬೇಡ. ಸ್ವಲ್ಪ ಸ್ವಲ್ಪ ನನಗೆ ಎರಡು ಬ್ಯಾಚ್ ಆಗುವಷ್ಟಾಗಿದೆ ಇದು. ಚಿಕ್ಕ ಮಿಕ್ಸರ್ ಜಾರಿಗೆ ಸೇರಿಸಿ ಮಾಡ್ತಿರೋದ್ರಿಂದ ನನಗೆ ಎರಡು ಬ್ಯಾಚ್ ಆಗ್ತಿದೆ. ಒಂದು ಬ್ಯಾಚನ್ನು ನಾನು ಹಾಗೆ ರುಬ್ಕೊಂಡಿದ್ದೀನಿ. ನೆಕ್ಸ್ಟ್ ಎರಡನೇ ಬ್ಯಾಚಿಗೆ ಸ್ವಲ್ಪ ಅರಿಶಿನ ಹಾಗೆ ಉಪ್ಪು, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಸೇರಿಸಿ ರುಬ್ಕೊಂಡಿದ್ದೀನಿ. ಇದನ್ನು ಒಂದು ಕಡೆ ತೆಗೆದಿಟ್ಕೊಂಡು ಕೈಮಾ ಸಾಂಬಾರು ಮಾಡಲಿಕ್ಕೆ ಒಂದು ಮಸಾಲೆನ ನಾವು ಹುರ್ಕೊಬೇಕಾಗತ್ತೆ. ಅದಕ್ಕೋಸ್ಕರ ಗ್ಯಾಸ್ ಸ್ಟವ್ ಆನ್ ಮಾಡಿ ಒಂದು ತವಾನ ಕಾಯೋಕ್ಕಿಟ್ಟು ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊಬೇಕು. ಎಣ್ಣೆ ಸೇರಿಸಿ ಆದಮೇಲೆ ನಾವಿದು ತೊಗೊಂಡಿರುವಂಥದ್ದು ಮೊದಲೇ ಹೇಳ್ದಾಗೆ ರುಬ್ಬೋಕ್ಕೆ, ಅದಕ್ಕೋಸ್ಕರ ಒಂದು ದೊಡ್ಡ ಗಾತ್ರದ್ದು ಈರುಳ್ಳಿನ ಕಟ್ ಮಾಡಿ ಸೇರಿಸಿದ್ದೀನಿ. ಹಾಗೆ ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿಲಿ ಐದು ಎಸಳು ಅದಕ್ಕೆ ರುಬ್ಬಕ್ಕೆ ಹಾಕಿದ್ದೀನಿ. ಇವಾಗ ಇನ್ನು ಉಳಿದಂಥ ಬೆಳ್ಳುಳ್ಳಿನ ಸೇರಿಸಿದ್ದೀನಿ. ಹಾಗೆ ಎರಡು ಇಂಚಾಗುವಷ್ಟು ಶುಂಠಿ, ಒಂದೂವರೆ ಇಂಚಾಗುವಷ್ಟು ಚಕ್ಕೆ, ಮೂರು ಲವಂಗ, ಒಂದು ಏಲಕ್ಕಿ, ಹಾಗೆ ಎರಡು ಮೀಡಿಯಮ್ ಸೈಜ್ ಟೊಮೆಟೊನ ಕಟ್ ಮಾಡಿ ಸೇರಿಸಿದ್ದೀನಿ. ಹಾಗೆ ಖಾರಕ್ಕೆ ಅನುಗುಣವಾಗಿ ನೀವು ಒಣಮೆಣ್ಸಿಕಾಯನ್ನು ಸೇರಿಸ್ಕೊಬೇಕು. ನಾನಿಲ್ಲಿ ಹತ್ತು ಆಗುವಷ್ಟು ಒಣಮೆಣ್ಸಿಕಾಯಿ ಹಾಗೆ ಒಂದು ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಬೀಜನ ಸೇರಿಸಿದ್ದೀನಿ. ಇದಿಷ್ಟನ್ನು ಸೇರಿಸ್ಕೊಂಡು ಫ್ಲೇಮ್ನ ಮೀಡಿಯಮಲ್ಲಿಟ್ಟು ಚೆನ್ನಾಗಿ ಹುರ್ಕೊಬೇಕು. ಏನಿಲ್ಲ ಅಂದರೂ ಒಂದರಿಂದ ಎರಡು ನಿಮಿಷಗಳ ಕಾಲ ಹುರ್ಕೊಬೇಕಾಗತ್ತೆ. ಇದು ಹುರ್ಕೊಂಡಾದಮೇಲೆ ನಾವು ಕೊತ್ತಂಬರಿ ಒಂದು ಇಡಿ ಆಗುವಷ್ಟು ಕೊತ್ತಂಬರಿನ ಕೂಡ ಸೇರಿಸಿದ್ದೀನಿ. ಹಾಗೆ ದೊಡ್ಡ ಗಾತ್ರದ ಕಾಯಲ್ಲಿ ಅರ್ಧ ಹೋಳಾಗುವಷ್ಟು ಕಾಯನ್ನು ನಾನು ಇವಾಗ ಸೇರಿಸ್ಬಿಟ್ಟು ಫ್ಲೇಮ್ನ ಆಫ್ ಮಾಡ್ತಾ ಇದ್ದೀನಿ. ಈ ಹಬೆ ಏನಿದೆ ಒಗ್ಗರಣೆದು ಅದರಲ್ಲೇ ಕಾಯಿ ಮತ್ತು ಕೊತ್ತಂಬರಿನ ಮಿಕ್ಸ್ ಮಾಡಿಕೊಂಡು ಒಂದು ಕಡೆ ಆರೋಕ್ಕೆ ತೆಗೆದಿಡ್ತಾ ಇದ್ದೀನಿ.
ಅದು ಬಿಸಿ ಆರೋ ಅಷ್ಟೊತ್ತಿಗೆ ನಾವು ಕೈಮಾ ಉಂಡೆಗಳನ್ನ ರೆಡಿ ಮಾಡ್ಕೊಬೇಕು. ಅದಕ್ಕೋಸ್ಕರ ಒಂದು ಅಗಲಾಗಿರುವಂಥ ಪಾತ್ರೆನ ತಗೊಂಡು ಇದಕ್ಕೆ ನಾವು ಏನು ರುಬ್ಬಿಟ್ಕೊಂಡ್ವೋ ಆ ಚಿಕನನ್ನು ಸೇರಿಸ್ತಿದ್ದೀನಿ. ಹಾಗೆ ಫಸ್ಟೇ ರುಬ್ಬಿಟ್ಕೊಂಡಿದ್ದ ಮಸಾಲೆ ಕೂಡ ಸೇರಿಸಿದ್ದೀನಿ. ಅದಾದಮೇಲೆ ಒಂದು ಮೊಟ್ಟೆನ ಒಡೆದು ಸೇರಿಸ್ಬೇಕು. ಮೊಟ್ಟೆ ಮೊದಲೇ ಒಡೆದಿಟ್ಕೊಂಡು ಈ ಟೈಮಲ್ಲಿ ನಾವು ಸೇರಿಸ್ಕೊಬೇಕು. ಫಸ್ಟೇ ನಾವು ಸ್ಟಾರ್ಟಿಂಗಲ್ಲೇ ತೋರಿಸಿದ್ನಲ್ವ ಕಡಲೆನ ಪುಡಿ ಮಾಡ್ಕೊಂಡಿದ್ದದ್ದು, ಅದನ್ನು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಸೇರಿಸಿದ್ದೀನಿ. ಈ ಕಡಲೆ ಪುಡಿನ ನಾವು ಜಾಸ್ತಿ ಸೇರಿಸ್ಲಿಕ್ಕಿಲ್ಲ, ಉಂಡೆ ಒಡಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಕಡಲೆನ ಸೇರಿಸೋದು. ಹಾಗೆ ಸಾಂಬಾರು ಕೂಡ ಗಟ್ಟಿ ಬರುತ್ತೆ ಅಂತ ಹೇಳಿ ಕಡಲೆನ ಆ್ಯಡ್ ಮಾಡುವಂಥದ್ದು. ಅದಕ್ಕೋಸ್ಕರ ನಾನಿಲ್ಲಿ ಎರಡು ಟೇಬಲ್ ಸ್ಪೂನು ಫಸ್ಟೇ ಹಾಕ್ಕೊಂಡಿದ್ದೆ ಹುರ್ಗಡ್ಲೆ ಹುರ್ಗಡ್ಲೆ ಪುಡಿನ. ಇವಾಗ ಮತ್ತೆ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡು ನೋಡಿ ಈ ಹದಕ್ಕೆ ಕಲಿಸ್ಕೊಬೇಕು. ಇದರಲ್ಲಿ ಮಸಾಲೆ ಹಾಗೆ ಮೊಟ್ಟೆ, ಇವಾಗ ಹಾಕಿರುವಂಥ ಹುರ್ಗಡ್ಲೆ ಪುಡಿ ಇದೆಲ್ಲವೂ ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿಯಾಗಿ ನಾವು ಕಲಿಸ್ಕೊಬೇಕಾಗತ್ತೆ. ನೋಡಿ ಈ ರೀತಿ ಉಂಡೆ ಕಟ್ಟಲಿಕ್ಕೆ ಬರಬೇಕು. ಆ ಥರ ನಾವು ಉಂಡೆನ ಒಂದು ಸೈಡಲ್ಲಿ ಕಟ್ಟಿ ತೆಗೆದಿಟ್ಕೊಬೇಕು. ನೋಡಿ ಈ ಹದದಲ್ಲಿ ನಾನು ಇದೇ ಸೈಜಲ್ಲಿ ಒಂದು ದೊಡ್ಡ ಗಾತ್ರದ ನಿಂಬೆಹಣ್ಣಿನ ಗಾತ್ರದಲ್ಲಿ ನಾನು ಉಂಡೆಗಳನ್ನ ಕಟ್ಟಿ ತೆಗೆದಿಡ್ತಾ ಇದ್ದೀನಿ. ಈ ಉಂಡೆಗಳು ಬಂದು ನಾನಿಲ್ಲಿ ಅರ್ಧ ಕೆ ಜಿ ಚಿಕನ್ನಲ್ಲಿ ಮಾಡಿರುವಂಥದ್ದು. ಹದಿನೆಂಟರಿಂದ ಹತ್ತೊಂಬತ್ತಾಗುವಷ್ಟು ಉಂಡೆಗಳಾಗಿದೆ. ಅದನ್ನು ಆರೋಕ್ ಬಿಡಬೇಕು. ಈ ಉಂಡೆಗಳನ್ನ ಕಟ್ಟಿ ಆದಮೇಲೆ ಮೊದಲೇ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ವಲ್ವ ನಾವು, ಈ ಬಿಸಿ ಆರಲಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ನಾವು ಇದನ್ನು ರುಬ್ಕೊಬೇಕಾಗತ್ತೆ. ಈ ರುಬ್ಬೋಕೆ ಹಾಕುವಂಥ ಐಟಮ್ಗಳೆಲ್ಲನೂ ನಾವು ಮೊದಲೇ ಎಣ್ಣೆಲಿ ಹುರಿದಿರೋದ್ರಿಂದ ಹಸಿ ಅನ್ನೋ ಫ್ಲೇವರು ಇರಲ್ಲ, ತುಂಬ ಚೆನ್ನಾಗಿ ಡ್ರೈ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಹುರಿಯುವಂಥದ್ದು. ನಂತರ ಒಂದೇ ಟೇಬಲ್ ಸ್ಪೂನ್ ಆಗುವಷ್ಟು ಹುರ್ಗಡ್ಲೆನ ಸೇರಿಸ್ಕೊಂಡು ಅಗತ್ಯ ಇರುವಷ್ಟು ನೀರನ್ನು ಸೇರಿಸಿ ಒಂದು ಮಿಕ್ಸರ್ ಜಾರಿಗೆ ಕ್ಯಾಪ್ ಕ್ಲೋಸ್ ಮಾಡಿ ಸಣ್ಣದಾಗಿ, ಎಷ್ಟು ಸಣ್ಣದಾಗಿ ಆಗುತ್ತೋ ಅಷ್ಟು ಸಣ್ಣದಾಗಿ ರುಬ್ಕೊಬೇಕು. ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ರುಬ್ಬಿರಬೇಕು. ಒಣಮೆಣ್ಸಿಕಾಯಿ ಹಾಕಿರೋದ್ರಿಂದ ನಾವು ಚೆನ್ನಾಗಿಯೇ ರುಬ್ಕೊಬೇಕು, ಇಲ್ಲ ಅಂತ ಹೇಳಿದರೆ ದಪ್ಪ ದಪ್ಪನೇ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ರುಬ್ಬಿ ಒಂದು ಕಡೆ ತೆಗೆದಿಟ್ಟು ಈ ಕೈಮಾ ಸಾಂಬಾರು ಮಾಡಲಿಕ್ಕೆ ಒಂದು ಅಗಲವಾಗಿರುವಂಥ ಪಾತ್ರೆ ತೊಗೋಬೇಕು. ಯಾಕೆ ಅಗಲವಾಗಿರುವಂಥ ಪಾತ್ರೆ ತೊಗೋಬೇಕು ಅಂತ ಹೇಳಿದರೆ ಕೈಮಾ ಉಂಡೆಗಳು ಒಡಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ, ಹಾಗೆ ಚೆನ್ನಾಗಿ ಬೇಯಲಿ ಅನ್ನೋ ರೀಸನ್ಗೋಸ್ಕರ. ಈ ಕಡಾಯಿಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಂಡು ಅರ್ಧ ಈರುಳ್ಳಿನ ಕಟ್ ಮಾಡಿ ಸೇರಿಸಿದ್ದೀನಿ. ಹಾಗೆ ಎರಡು ಹಸಿಮೆಣ್ಸಿಕಾಯಿ ಕೂಡ ಕಟ್ ಮಾಡಿ ಸೇರಿಸಿದ್ದೀನಿ. ಇದಿಷ್ಟನ್ನು ಫ್ರೈ ಮಾಡ್ಕೊಬೇಕು. ಒಂದು ನಿಮಿಷ ಫ್ರೈ ಮಾಡಿಕೊಂಡು ನಾವೇನು ಮಸಾಲೆ ರುಬ್ಕೊಂಡ್ವೋ, ಈ ಹುರಿದು ಏನು ಮಸಾಲೆನ ನಾವು ರುಬ್ಕೊಂಡೋ ಆ ಮಸಾಲೆನ ಈ ಟೈಮಲ್ಲಿ ಸೇರಿಸ್ಕೊಬೇಕು. ನಾವು ಮೊದಲೇ ಹುರಿದು ರುಬ್ಬಿರೋದ್ರಿಂದ ಇದರಲ್ಲಿ ಹಸಿ ವಾಸನೆ ಅನ್ನೋದು ಏನಿರಲ್ಲ, ಆದ್ರೂ ಒಂದು ಇಪ್ಪತ್ತು ಸೆಕೆಂಡ್ ಆಗುವಷ್ಟು ಚೆನ್ನಾಗಿ ಹುರ್ಕೊಬೇಕು. ತದನಂತರದಲ್ಲಿ ನಾವು ಮಿಕ್ಸರ್ ಜಾರಿಗೆನೆ ಸ್ವಲ್ಪ ನೀರನ್ನು ಸೇರಿಸಿ ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ಯಾವ ರೀತಿಯಾಗಿ ಬರ್ತಿದೆ ಅಂತ ಹೇಳಿ. ಇದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಸೇರಿಸ್ಕೊಬೇಕು. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಮುಂಬರುವಂಥ ವೀಡಿಯೋಸ್ಗಳಿಗಾಗಿ ಗಾನು ಪಾಕಶಾಲೆನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ಮಸಾಲೆ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾವು ನೀರನ್ನು ಸೇರಿಸ್ಕೊಬೇಕು. ಹದ ನೋಡಿಕೊಂಡು ನೀವು ನೀರನ್ನು ಸೇರಿಸ್ಕೊಳ್ಳಿ. ನಾನು ಇದನ್ನು ಮಾಡ್ತಿರುವಂಥದ್ದು ಮುದ್ದೆ ಜೊತೆಗೆ, ಹಾಗಾಗಿ ನಾನು ಸ್ವಲ್ಪ ತೆಳುವಾಗಿ ಮಾಡ್ಕೋತಾ ಇದ್ದೀನಿ. ನೀವು ಗೀ ರೈಸ್ ಜೊತೆ ಅಥವಾ ದೋಸೆ, ಚಪಾತಿ, ಇಡ್ಲಿ ಜೊತೆ ಮಾಡ್ತೀನಿ ಅಂತ ಹೇಳಿದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ. ಇದಿಷ್ಟನ್ನು ಸೇರಿಸ್ಬಿಟ್ಟು ನೋಡಿ ಕುದಿಯೋಕ್ಕೆ ಬಿಡಬೇಕು. ಇದು ಒಂದು ಕುದಿ ಬರಬೇಕು. ಅದಾದಮೇಲೆ ನಾವು ಇದಕ್ಕೆ ರುಚಿಗೆ ಉಪ್ಪನ್ನು ಸೇರಿಸ್ಕೊಬೇಕಾಗತ್ತೆ. ಅಲ್ಲಿವರೆಗೂ ಉಪ್ಪನ್ನು ಸೇರ್ಸೋಕ್ಕೆ ಹೋಗಬೇಡಿ. ಒಂದು ಕುದಿ ಬಂದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ನೀವು ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ನೀವು ಸೇರಿಸ್ಕೊಳ್ಳಿ. ಉಪ್ಪನ್ನು ಸೇರಿಸಿ ಆದಮೇಲೆ ಮತ್ತೆ ಐದು ನಿಮಿಷ ಕುದಿಯೋಕೆ ಬಿಡಬೇಕು. ಫ್ಲೇಮ್ನ ಮೀಡಿಯಮ್ಗೆ ಇಟ್ಬಿಟ್ಟು ಪ್ಲೇಟ್ ಮುಚ್ಚಿ ಐದು ನಿಮಿಷ ಮತ್ತೆ ಕುದಿಯೋಕೆ ಬಿಡಬೇಕು. ಇದು ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿ ಸಾಂಬಾರು ಕೂಡ ಆಗುತ್ತೆ. ಅದಕ್ಕೋಸ್ಕರ ಐದು ನಿಮಿಷ ಬೆಂದಾದಮೇಲೆ ನೋಡಿ ಯಾವ ರೀತಿಯಾಗಿ ಕಾಣಿಸ್ತಿದೆ ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ. ಈ ಒಂದು ಟೈಮಲ್ಲಿ ನಾವು ಫ್ಲೇಮ್ನ ಲೋ ಮಾಡಿಬಿಟ್ಟು ಈ ಕೈಮಾ ಉಂಡೆಗಳನ್ನ ಸೇರಿಸ್ಬೇಕು. ನಾವು ಫ್ಲೇಮ್ನ ಹೈಯಲ್ಲಿಟ್ಟರೆ ಕೈಮಾ ಉಂಡೆಗಳು ಒಡೆದೋಗ್ಬಿಡ್ತವೆ. ಈ ಕೈಮಾ ಉಂಡೆಗಳನ್ನ ಸೇರಿಸಿದ್ಮೇಲೆ ಐದು ನಿಮಿಷಗಳ ಕಾಲದವರೆಗೂ ನಾವು ಫ್ಲೇಮ್ನ ಸ್ಲೋವಲ್ಲೇ ಇಡಬೇಕು. ಆ ರೀತಿಯಾಗಿ ಮಾಡಿದರೆ ಮಾತ್ರ ತುಂಬ ಚೆನ್ನಾಗಿ ಬರ್ತವೆ, ಹಾಗೆ ಒಳಗಿನಿಂದನೂ ಚೆನ್ನಾಗಿ ಬೆಂದಿರ್ತವೆ ಕೂಡ. ಈ ಒಂದು ಸಾಂಬಾರ್ ರೆಸಿಪಿ ಹೋಟೆಲ್ಗಳಲ್ಲಿ ಯಾವ ರೀತಿಯಾಗಿ ಸಿಗುತ್ತೋ ಅದೇ ಟೇಸ್ಟಲ್ಲಿ ನೀವು ತಿನ್ಬೋದು. ಈ ಕೈಮಾ ಉಂಡೆಗಳನ್ನ ಸೇರಿಸ್ಬೇಕಾದ್ರೆ ತುಂಬ ಹತ್ತಿರದಿಂದ ಒಂದು ಒಂದೇ ಹಾಕಬೇಕು. ಒಟ್ಟಿಗೆ ಸೇರಿಸ್ಬಿಟ್ಟು ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಬೇಗ ಅವು ಒಡೆದೋಗ್ಬಿಡ್ತವೆ. ಅದಕ್ಕೋಸ್ಕರ ಒಂದು ಒಂದೇ ಸೇರಿಸ್ಬಿಟ್ಟು ಫ್ಲೇಮ್ನ ಸ್ಲೋವಲ್ಲಿಡಬೇಕು. ನೋಡಿ, ಅದಾದಮೇಲೆ ಮತ್ತೆ ಹತ್ತು ನಿಮಿಷಗಳ ಕಾಲ ಬೇಯಿಸ್ಕೊಬೇಕು. ಈ ಕೈಮಾ ಉಂಡೆಗಳು ಮೇಲ್ಗಡೆ ಬರಬೇಕು ತೇಲ್ತಾ. ಆ ರೀತಿಯಾಗಿ ಆದರೆ ಪರ್ಫೆಕ್ಟಾಗಿ ಬೆಂದಿದ್ದೀವೆ ಅಂಥೇಳಿ ಅರ್ಥ. ಅದಕ್ಕೋಸ್ಕರವಾಗಿ ಕೆಳಗಿರುವಂಥ ಕೈಮಾ ಉಂಡೆಗಳು ಮೇಲ್ ಬಂದು ತೇಲಬೇಕು. ಆ ರೀತಿ ಆದಾಗ ಕರೆಕ್ಟಾಗಿ ಬೆಂದಿರ್ತವೆ ಕೂಡ. ಹತ್ತು ನಿಮಿಷ ಖಂಡಿತವಾಗಿಯೂ ಬೇಯಿಸಲೇಬೇಕು. ಆ ರೀತಿ ಬೇಯಿಸಿದರೆ ಕೈಮಾ ಉಂಡೆ ಅನ್ನೋದು ನೋಡಿ ಯಾವ ರೀತಿಯಾಗಿ ಬೆಂದು ಮೇಲ್ ಬರ್ತಾ ಇದೆ ಅನ್ನೋದನ್ನು ನೀವೇ ನೋಡ್ತಿರ್ಬೋದು. ಹಾಗೆ ಸಾಂಬಾರು ಹದ ಕೂಡ ನೋಡಿ ಯಾವ ರೀತಿಯಾಗಿ ಬಂದಿದೆ ಅನ್ನೋದನ್ನು ನೀವಿಲ್ಲಿ ನೋಡ್ತಾ ಇರ್ಬೋದು. ಈ ಒಂದು ಟೈಮಲ್ಲಿ ಇದಕ್ಕೆ ಚಿಕ್ಕದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಬೇಕು. ನಾನಿಲ್ಲಿ ಈ ಸಾಂಬಾರನ್ನ ಮಾಡಿರುವಂಥದ್ದು ಮೊದಲೇ ಹೇಳ್ದಾಗೆ ಮುದ್ದೆ ಜೊತೆ ಸರ್ವ್ ಮಾಡೋಕ್ಕೋಸ್ಕರ. ಅದಕ್ಕೋಸ್ಕರ ನಾನಿದನ್ನು ತೆಳುವಾಗಿ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂತ ಹೇಳಿದರೆ ನೀವು ಗಟ್ಟಿಯಾಗಿ ಕೂಡ ಮಾಡ್ಕೊಬೋದು. ದೋಸೆ, ಇಡ್ಲಿ ಜೊತೆ, ಚಪಾತಿ ಜೊತೆ ತುಂಬ ಪರ್ಫೆಕ್ಟಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಈ ಒಂದು ರೆಸಿಪಿ. ನೀವು ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗೆ ಹೇಗಾಗಿತ್ತು ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಸಾಂಬಾರೆಲ್ಲ ರೆಡಿ ಆಯಿತು. ಇವಾಗ ಸರ್ವ್ ಮಾಡ್ಕೊಳ್ಳೋದು ಬಾಕಿ ಇದೆ. ನೋಡಿ, ಮುದ್ದೆ ಜೊತೆ ಸರ್ವ್ ಮಾಡಿ ತೋರಿಸ್ತೀನಿ ಎಷ್ಟು ಪರ್ಫೆಕ್ಟಾಗಿ ಬಂದಿರುತ್ತೆ ಅನ್ನೋದನ್ನು ನೀವು ನೋಡ್ತಾ ಇರ್ಬೋದು. ಈ ಸಾಂಬಾರನ್ನು ಮಾಡಿ ಐದು ನಿಮಿಷ ಆದಮೇಲೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಸಾಂಬಾರು ಕೂಡ ಎಷ್ಟು ಕನ್ಸಿಸ್ಟೆನ್ಸಿಯಾಗಿ ಬಂದಿದೆ.
ಹದವಾಗಿ ಇದೈದು ಮುದ್ದೆ ಜೊತೆ ನಾನಿಷ್ಟು ಮಾಡ್ಕೊಂಡಿದ್ದೀನಿ. ನೀವು ಈ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ ಹೇಗಾಗಿತ್ತು ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂಬರುವಂಥ ವೀಡಿಯೋಸ್ಗಳಿಗಾಗಿ ಗಾನು ಪಾಕಶಾಲೆನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ವಿಡಿಯೋ ಇಷ್ಟ ಆದರೆ ಲೈಕ್.
ನೋಡಿ, ಮುದ್ದೆ ಜೊತೆ ಎಷ್ಟು ಚೆನ್ನಾಗಿ ಬಂದಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಈ ಒಂದು ರೆಸಿಪಿ ಬೆಸ್ಟ್ ಕಾಂಬಿನೇಷನು. ನಾನು ಅದಕ್ಕೋಸ್ಕರ ಮುದ್ದೆ ಜೊತೆ ಮಾಡಿ ಸರ್ವ್ ಮಾಡಿ ತೋರಿಸ್ತಿದ್ದೀನಿ. ಈ ಒಂದು ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ಹೇಗಾಗಿತ್ತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸೋದು ಮರಿಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.